ವೀಕ್ಷಕರೇ ನಮಸ್ಕಾರ. ಇಂಗ್ಲಿಷ್ನಲ್ಲಿ ಒಂದು ಗಾದೆ ಮಾತಿದೆ, you are free to choose but you are not free the consequences of your choice ಅಂತ. ಅಂದರೆ ಏನನ್ನ ಆಯ್ಕೆ ಮಾಡ್ಕೊಳ್ಬೇಕು ಅದು ನಮ್ಮ ಕೈಯಲ್ಲಿರುತ್ತೆ. ಆಯ್ಕೆ ಮಾಡಿಕೊಂಡ ನಂತರ ಅದರಿಂದ ಉಂಟಾಗುವ ಪರಿಣಾಮಗಳಿದಾವಲ್ಲ, ಅದು ನಮ್ಮ ಕೈಯಲ್ಲಿ ಇರಲ್ಲ ಅನ್ನುವಂತಹ ಮಾತು. ಈ ಮಾತು ಈಗ ಯತ್ನಾಳ್ ಅವರಿಗೆ ಅಕ್ಷರಶಃ ಅನ್ವಯ ಆಗ್ತಾ ಇದೆ. ಯಾರದೋ ಮಾತನ್ನ ಕೇಳಿದಂಥ ಯತ್ನಾಳ್ ಬಾಯಿಗೆ ಬಂದ ಹಾಗೆ ಮಾತನಾಡಿ ಈಗ ಸಂದಿಗ್ಧತೆಯಲ್ಲಿ ಸಿಲುಕಿದ್ದಾರೆ, ಅಕ್ಷರಶಃ ಬೀದಿ ಪಾಲಾಗಿದ್ದಾರೆ, ರಾಜಕೀಯ ಸನ್ಯಾಸತ್ವದ ಕಡೆ ವಾಲಿದ್ದಾರೆ. ತನ್ನ ರಾಜಕೀಯ ಬದ್ಧತೆ, ಪ್ರಖರ ಹಿಂದುತ್ವವಾದದ ಮೂಲಕ ಕೆಲವೊಂದು ಜನರ ಮನಸ್ಸಿನಲ್ಲಿ ಮನೆ ಮಾಡಿದ್ದ ಯತ್ನಾಳ್ ಯಾರದೋ ಮಾತನ್ನ ಕೇಳಿ ಈಗ ಪ್ರಪಾತಕ್ಕೆ ಬಿದ್ದಿದ್ದಾರೆ. ಹೌದು, ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ ಮುಂತಾದವರನ್ನ ಮಾತನ್ನ ಕೇಳಿ ಯತ್ನಾಳ್ ಕೆಟ್ಟಿದ್ದಾರೆ. ಎಸ್ ವೀಕ್ಷಕರೇ, ರಾಜಕಾರಣದಲ್ಲಿ ತನ್ನದೇ ಆದಂತಹ ಕೆಲವೊಂದು ಪಾಸಿಟಿವ್ ಮತ್ತು ಕೆಲವೊಂದು ನೆಗೆಟಿವ್ ಕಾರಣಗಳಿಂದ BS Yediyurappa ಸದಾ ಸುದ್ದಿಯಲ್ಲಿರ್ತಾರೆ. ಆಪರೇಷನ್ ಕಮಲದ ಮೂಲಕ ಬರೋಬ್ಬರಿ 4 ಬಾರಿ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿದ್ದರು ಯಡಿಯೂರಪ್ಪ. ಆದರೆ ಯಾವುದೇ ಸಂದರ್ಭದಲ್ಲೂ ಕೂಡ ಸಿಕ್ಕ ಅಧಿಕಾರವನ್ನು ಸಂಪೂರ್ಣವಾಗಿ ಅನುಭವಿಸಲು ಸಾಧ್ಯವಾಗಲಿಲ್ಲ. ಅದಕ್ಕೆ ತನ್ನದೇ ಆದ ಕಾರಣಗಳಿವೆ. ಯಡಿಯೂರಪ್ಪನವರು ತೆಗೆದುಕೊಂಡ ರಾಜಕೀಯ ತೀರ್ಮಾನಗಳ ಕಾರಣಗಳಿವೆ. ಯಡಿಯೂರಪ್ಪನವರನ್ನ ಸಂದಿಗ್ಧತೆಗೆ ಸಿಲುಕಿಸಲು ಯಡಿಯೂರಪ್ಪನವರ ಮಗ ವಿಜಯೇಂದ್ರ ತೆಗೆದುಕೊಂಡ ಕಾರಣಗಳು ಇವೆ ಅನ್ನೋದು ರಾಜಕೀಯ ಪಂಡಿತರ ಲೆಕ್ಕಾಚಾರ. ಈಗ ಯಡಿಯೂರಪ್ಪನವರ ನಂತರ ಯಡಿಯೂರಪ್ಪನವರ ಮಗ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಆದರೆ ಯಡಿಯೂರಪ್ಪನವರನ್ನ ವಿರೋಧಿಸುತ್ತಿದ್ದ ಟೀಮ್ ವಿಜಯೇಂದ್ರ ಅವರನ್ನು ಕೂಡ ವಿರೋಧಿಸಿಕೊಂಡಲೇ ಬರ್ತಾ ಇದೆ. ಅದಕ್ಕೆ ಹಲವಾರು ರಾಜಕೀಯ ಕಾರಣಗಳಿದ್ದಾವೆ, ವೈಯಕ್ತಿಕ ಕಾರಣಗಳು ಇದ್ದಾವೆ. ಈ ಒಂದು ತಂಡ ರೆಬಲ್ ಟೀಮ್ ಅಂತ ಏನು ಆಗಿತ್ತು, ಯತ್ನಾಳ್ ಅವರ ನೇತೃತ್ವದಲ್ಲಿ ಒಟ್ಟುಗೂಡಿತ್ತು. ಈ ತಂಡದ ನೇತೃತ್ವವನ್ನು ಯತ್ನಾಳ್ ವಹಿಸಿದರೆ ಇದಕ್ಕೆ ಬೆನ್ನೆಲುಬಾಗಿ ನಿಂತದ್ದು ರಮೇಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿಯವರಿಗೂ ಯಡಿಯೂರಪ್ಪನವರ ಕುಟುಂಬಕ್ಕೂ ಯಾಕಪ್ಪ ದ್ವೇಷ? ರಮೇಶ್ ಜಾರಕಿಹೊಳಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ 18 ಜನರ ತಂಡವನ್ನು ಕಟ್ಟಿಕೊಂಡು ಆಪರೇಷನ್ ಕಮಲಕ್ಕೆ ಬಲಿಯಾಗಿ ಯಡಿಯೂರಪ್ಪನವರ ಮೇಲೆ ಅಭಿಮಾನ ಇದೆ, ಗೌರವವಿದೆ, ಅವರು ಮುಖ್ಯಮಂತ್ರಿ ಆಗಬೇಕು, ಯಡಿಯೂರಪ್ಪ ಮುಖ್ಯಮಂತ್ರಿ ಆದರೆ ರಾಜ್ಯಕ್ಕೆ ಅಭಿವೃದ್ಧಿ, ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ JDS ನೇತೃತ್ವದ ಕುಮಾರಸ್ವಾಮಿಯವರ ಸರ್ಕಾರವನ್ನು ಬೀಳಿಸಿ BJPಗೆ ಹೋಗಿದ್ದಂಥವರು. ಇಂತಹ ರಮೇಶ್ ಜಾರಕಿಹೊಳಿ BJPಗೆ ಹೋದ ಮೇಲೆ ಅಲ್ಲಿಯೂ ಕೂಡ ಯಡಿಯೂರಪ್ಪನವರ ಜೊತೆಗೆ ಹೊಂದಿಕೊಂಡು ಹೋಗಲು ಕಷ್ಟವಾಗ್ತಾ ಇತ್ತು. ಇದಕ್ಕೆ ಕಾರಣ ಏನು? ಇದೇ ಸಂದರ್ಭದಲ್ಲಿ ಬಂದಂಥ ರಮೇಶ್ ಜಾರಕಿಹೊಳಿಯವರ CD, Ramesh ಜಾರಕಿಹೊಳಿಯವರ CD ಬಹಿರಂಗವಾಗಲಿಕ್ಕೆ, ರಮೇಶ್ ಜಾರಕಿಹೊಳಿಯವರ CD ನಿರ್ಮಾಣ ಆಗಲಿಕ್ಕೆ ವಿಜಯೇಂದ್ರ ಪ್ರಮುಖ ಕಾರಣ ಅನ್ನುವಂತಹ ವಿಚಾರವನ್ನು ರಮೇಶ್ ಜಾರಕಿಹೊಳಿ ಹೇಳ್ತಾರೆ. ಹಾಗಾಗಿ ವಿಜಯೇಂದ್ರ ಅವರನ್ನ ರಮೇಶ್ ಜಾರಕಿಹೊಳಿ ವಿರೋಧಿಸ್ತಾ ಇದ್ದಾರೆ. ಈ ಎಲ್ಲ ಕಾರಣಗಳನ್ನು ಇಟ್ಟುಕೊಂಡು ಯತ್ನಾಳ್ ಅವರನ್ನ ಚೂ ಬಿಟ್ಟು ವಿಜಯೇಂದ್ರ ಯಡಿಯೂರಪ್ಪನವರ ವಿರುದ್ಧ ಪುಂಖಾನುಪುಂಖವಾಗಿ ಆರೋಪಗಳನ್ನು ಮಾಡುತ್ತಾ, ಗಾಳಿಯಲ್ಲಿ ಗುಂಡು ಹೊಡೆಯುತ್ತಾ, ಹಿಟ್ ಆ್ಯಂಡ್ ರನ್ ಮಾಡುತ್ತಾ ಮುಂದುವರೆದ ಯತ್ನಾಳ್ ಅವರನ್ನ ಬಿಜೆಪಿ ಉಚ್ಚಾಟನೆ ಮಾಡಿದೆ. ಅಕ್ಷರಶಃ ಯತ್ನಾಳ್ ತನ್ನದಲ್ಲದ ತಪ್ಪಿಗೆ ಹೇಳಿಕೆ ಮಾತುಗಳನ್ನು ಕೇಳಿ, ಬೇರೆಯವರ ಮಾತುಗಳನ್ನು ಕೇಳಿ, ಬೇರೆಯವರ ಲಾಭಕ್ಕೋಸ್ಕರ ಮಾತನಾಡಿ ಇದೀಗ ತೊಂದರೆಗೆ ಸಿಲುಕಿದ್ದಾರೆ, ಬಿಜೆಪಿಯಿಂದ ಹೊರಬಿದ್ದಿದ್ದಾರೆ. ವಾಪಸ್ ಬಿಜೆಪಿಗೆ ಯತ್ನಾಳ್ ಸುತಾರಾಮ್ ಬಂದರೂ ಕೂಡ ಒಪ್ಪಿಗೆ ಕೊಡದೆ ಹೈಕಮಾಂಡ್, ಬಿಜೆಪಿಯ ವರಿಷ್ಠರು ಯತ್ನಾಳ್ ಅವರನ್ನ ಹೊರಗಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣ ಏನು? ಯತ್ನಾಳ್ ಬೇರೆಯವರ ಮಾತನ್ನ ಕೇಳಿದ್ದು, ಯತ್ನಾಳ್ ಹೇಳಿಕೊಟ್ಟ ಮಾತನ್ನ ಕೇಳಿದ್ದು. ಅಷ್ಟಕ್ಕೂ ವೀಕ್ಷಕರೇ, ಯತ್ನಾಳ್ ಟೀಮಿನಲ್ಲಿದ್ದವರು ಯಾರ್ಯಾರು? ಒಂದು ಬಸನಗೌಡ ಪಾಟೀಲ್ ಯತ್ನಾಳ್, ಅವರ ಬೆನ್ನೆಲುಬಾಗಿ ನಿಂತದ್ದು ಆವಾಗ ನಾನು ಹೇಳಿದ ರೀತಿ ರಮೇಶ್ ಜಾರಕಿಹೊಳಿ, ಮತ್ತೊಬ್ಬರು ಅರವಿಂದ ಲಿಂಬಾವಳಿ, ಮತ್ತೊಬ್ಬರು ಹರಿಹರದ ಶಾಸಕ BP Harish, ಮತ್ತೊಬ್ಬರು ದಾವಣಗೆರೆಯ GM Siddeshwar, ಮತ್ತೊಬ್ಬರು ಎಸ್ ಬಂಗಾರಪ್ಪನವರ ಮಗ ಕುಮಾರ್ ಬಂಗಾರಪ್ಪ, ಮತ್ತೊಬ್ಬರು ಯಡಿಯೂರಪ್ಪನವರ ಜೊತೆ PA ಆಗಿದ್ದಂತಹ ಸಂತೋಷ್, NR Santosh. ಇಂಥವರ ಮಾತನ್ನು ಕೇಳಿ ನಾಯಕತ್ವವನ್ನು ವಹಿಸಿ ರಾಜಾ ಹುಲಿ ಅಂತ ಹೆಸರಾಗಿದ್ದಂಥ ಯಡಿಯೂರಪ್ಪನವರ ವಿರುದ್ಧ ಮಾತಾಡ್ತಾ ಇದ್ರು ಯತ್ನಾಳ್ ಅಂದರೆ ಮುಂದೆ ಏನೇನು ಪರಿಣಾಮ ಆಗ್ತಿತ್ತು ಅಂತ ಯತ್ನಾಳ್ ಅವರಿಗೆ ಗೊತ್ತಿರಲಿಲ್ವಾ? ಗೊತ್ತಿತ್ತಾ? ಗೊತ್ತಿದ್ರು ಯಾಕೆ ಮಾತಾಡ್ತಾ ಇದ್ರು? ಅಷ್ಟಕ್ಕೂ ಕರ್ನಾಟಕದಲ್ಲಿ ಯಡಿಯೂರಪ್ಪನವ್ರನ್ನ ಬಿಟ್ಟು ರಾಜಕಾರಣ ಮಾಡುವ ಕಡೆಗೆ ಬಿಜೆಪಿಯ ಮನಸ್ಸಿದೆಯಾ? ಬಿಜೆಪಿಯ ವರಿಷ್ಠರು ಆ ರೀತಿ ಏನಾದರೂ ಯೋಚನೆಯನ್ನು ಮಾಡ್ತಾರಾ? ಯಡಿಯೂರಪ್ಪನವ್ರನ್ನ ಹೊರಗಿಟ್ಟು ಕರ್ನಾಟಕದಲ್ಲಿ ನಾವು ರಾಜಕಾರಣ ಮಾಡ್ಬೋದು, ಅತಿ ಹೆಚ್ಚಿನ ಸ್ಥಾನವನ್ನು ಗಳಿಸ್ಬೋದು, ಅಧಿಕಾರಕ್ಕೆ ಬರ್ಬೋದು ಅನ್ನುವಂತಹ ನಂಬಿಕೆ, ವಿಶ್ವಾಸ ಕಿಂಚಿತ್ತಾದರೂ ಬಿಜೆಪಿ ಹೈಕಮಾಂಡ್ಗೆ ಇದೆಯಾ? ಇದ್ಯಾವುದೂ ಯತ್ನಾಳ್ ಅವ್ರಿಗೆ ಗೊತ್ತಿರಲಿಲ್ವಾ? ಬಿಜೆಪಿ ಹೈಕಮಾಂಡ್, ಬಿಜೆಪಿಯ ವರಿಷ್ಠರು ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಯಡಿಯೂರಪ್ಪನವ್ರನ್ನ ಬಿಟ್ಟು ರಾಜಕಾರಣ ಮಾಡುವ ಧೈರ್ಯವನ್ನು ಮಾಡೋದಿಲ್ಲ. ಯಾಕಂದರೆ ಕಳೆದ 2-3 ಚುನಾವಣೆಗಳಲ್ಲಿ ಯಡಿಯೂರಪ್ಪನವ್ರನ್ನ ಹೊರಗಿಟ್ಟಿದ್ದಕ್ಕೆ ಯಾವ ರೀತಿಯ ಫಲಿತಾಂಶ ಬಂತು? ರಾಜ್ಯದ ಜನ ಯಡಿಯೂರಪ್ಪನವ್ರನ್ನ ಹೊರಗಿಟ್ಟರೆ ಬಿಜೆಪಿಗೆ ಯಾವ ರೀತಿಯ ಪಾಠ ಕಲಿಸ್ತಾರೆ? ಕರ್ನಾಟಕದಲ್ಲಿ ಯಡಿಯೂರಪ್ಪ ಇಲ್ಲದ ಬಿಜೆಪಿಗೆ ಎಷ್ಟು ಸ್ಥಾನಗಳು ಬರ್ತವೆ ಅನ್ನುವಂಥದ್ದು ಹಲವು ಸಂದರ್ಭಗಳಲ್ಲಿ ರುಜುವಾತಾಗಿದೆ. ಇಂತಹ ಸಂದರ್ಭದಲ್ಲಿ ಮತ್ತೆ ಹುಚ್ಚು ಧೈರ್ಯವನ್ನೇನಾದರೂ ಬಿಜೆಪಿ ಹೈಕಮಾಂಡ್ ಮಾಡುತ್ತಾ, ಯಡಿಯೂರಪ್ಪನವ್ರನ್ನ ಹೊರಗಿಡುತ್ತಾ? ಇಷ್ಟೂ ಒಂದು ಸಾಮಾನ್ಯ ಜ್ಞಾನವಿಲ್ಲದೆ, ಇಷ್ಟೂ ಒಂದು ಸಣ್ಣ ಅಂಶವನ್ನು ಗಮನಿಸದೆ ಯತ್ನಾಳ್ ಬಾಯಿಗೆ ಬಂದ ರೀತಿ ಪುಂಖಾನುಪುಂಖವಾಗಿ ಈ ಡಿಪ್ರೆಷನ್ಗೆ ಹೋದವ್ರು ಏನು ಮಾತಾಡ್ತಾರಲ್ಲ ಆ ರೀತಿ ಮಾತಾಡಿ ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ, ಯಡಿಯೂರಪ್ಪ ಕುಟುಂಬ ವಿರುದ್ಧ ಏನೇನೋ ಆರೋಪಗಳನ್ನು ಮಾಡಿದರು. ಒಂದು ಆರೋಪಕ್ಕೂ ಒಂದೂ ಸಾಕ್ಷಿಗಳನ್ನು ಕೊಡಲಿಲ್ಲ, ಒಂದೂ ದಾಖಲೆಗಳನ್ನು ನೀಡಲಿಲ್ಲ. ಆರೋಪಗಳ ಪಟ್ಟಿ ಹನುಮಂತನ ಪಾಲದ ಥರ ಬೆಳೀತಾನೆ ಹೋಯಿತು ಬಿಟ್ಟರೆ ಅದಕ್ಕೆ ಪೂರಕವಾಗಿ ಒಂದೇ ಒಂದು ಸಾಕ್ಷ್ಯಾಧಾರಗಳನ್ನು ಕೊಡಲಿಲ್ಲ ಯತ್ನಾಳ್. ಹಾಗಾಗಿ ತನ್ನ ಪ್ರಖರ ಹಿಂದುತ್ವವಾದದಿಂದ ಹಿಂದೂ ಯುವಕರಲ್ಲಿ ಕೆಲವೊಂದು ಭರವಸೆ ಮೂಡಿಸಿದ ಯತ್ನಾಳ್ ಅವರು ಗಾಳಿಯಲ್ಲಿ ಗುಂಡು ಹೊಡಿತಾರೆ, ಸುಮ್ಮನೆ ಮಾತಾಡ್ತಾರೆ, ಯಡಿಯೂರಪ್ಪನವರ ಬಗ್ಗೆ ಮಾತನಾಡ್ತಾರೆ, ಯತ್ನಾಳ್ ಬುಟ್ಟಿಯಲ್ಲಿ ಯಾವುದೂ ಹಾವಿಲ್ಲ, ಸುಮ್ಮನೆ ಹಾವು ಬಿಡ್ತೀನಿ ಹಾವು ಬಿಡ್ತೀನಿ ಅಂತ ಬುಸ್ ಬುಸ್ ಅಂತಾರೆ ಅನ್ನುವಂಥ ತೀರ್ಮಾನಕ್ಕೆ ರಾಜ್ಯದ ಜನ ಆಗಲೇ ಬಂದಾಗಿತ್ತು. ಆದರೂ ಕೂಡ ಯತ್ನಾಳ್ ಅವರ ಮಾತುಗಳನ್ನು ಕೇಳ್ತಿದ್ರು. ಮಾಧ್ಯಮಗಳು ಕೂಡ ಯತ್ನಾಳ್ ಎಲ್ಲೇ ಕಂಡ್ರೂ ಕೂಡ ಹೋಗಿ ಮೈಕ್ ಹಿಡಿತಿದ್ರು. ಅವ್ರ ಕಡೆಗೆ ಪ್ರಶ್ನೆಗಳನ್ನು ಕೇಳಿ ಅವರು ಯಡಿಯೂರಪ್ಪನವ್ರಿಗೆ ಯಾವ ರೀತಿ ಬೈಬೇಕು ಆ ರೀತಿ ಬೈದಿದ್ದನ್ನು ವರದಿ ಮಾಡ್ತಿದ್ರು. ಇದೆಲ್ಲ ಏನಾಗಿತ್ತು ಅಂದರೆ ರಾಜ್ಯದ ಜನ ಯತ್ನಾಳ್ ಅವರು ಬೈಯುವ ವಿಚಾರವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿದರು. BJP Yatnal ಅವರು BJPಯಲ್ಲಿ ಇದ್ದರೆ ಎಷ್ಟು ಲಾಭ ಆಗುತ್ತೆ, ಯತ್ನಾಳ್ ಅವ್ರನ್ನ ಹೊರಗಿಟ್ಟರೆ BJPಗೆ ಏನಾದರೂ ಲಾಸ್ ಆಗುತ್ತಾ, ವಿಜಯೇಂದ್ರ ಅಥವಾ ಯಡಿಯೂರಪ್ಪನವ್ರನ್ನ ಹೊರಗಿಟ್ಟರೆ BJPಗೆ ಎಷ್ಟು ಲಾಸ್ ಆಗುತ್ತೆ, ವಿಜಯೇಂದ್ರ ಯಡಿಯೂರಪ್ಪನವ್ರನ್ನ ಒಟ್ಟಿಗೆ ಕರೆದುಕೊಂಡು ಹೋದರೆ ಎಷ್ಟು ಲಾಭ ಆಗುತ್ತೆ, ಈ ಎಲ್ಲ ಅಂಶಗಳ ಎಲ್ಲ ಆ್ಯಂಗಲ್ಗಳಲ್ಲಿ 3ರಿಂದ 4 ಬಾರಿ ಸರ್ವೆ ಮಾಡಿಸಿ ಯತ್ನಾಳ್ ಅವರಿಂದ BJPಗೆ ಲಾಭವೇನೂ ಇಲ್ಲ, ನಷ್ಟವೇ ಹೊರತು ಲಾಭ ಸಿಗೋದೇ ಇಲ್ಲ, ಯತ್ನಾಳ್ ಅವರ ಹರಕುಬಾಯಿ, ಯತ್ನಾಳ್ ಅವರ ಮಾತುಗಳು BJPಗೆ ನಷ್ಟವನ್ನು ತಂದುಕೊಡ್ತವೆ ಅಂತ ಹೇಳಿ BJPಯಿಂದ ಹೊರಗೆ ಹಾಕಿದರು. ಆದರೆ ಯತ್ನಾಳ್ ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಕಾರಣ ಏನು? ಹಾಗಾದರೆ ಇಷ್ಟೆಲ್ಲ ಮಾತಾಡಿ ಆರೋಪಗಳನ್ನು ಮಾಡಿದರೂ ಕೂಡ ಒಂದೇ ಒಂದು ದಾಖಲೆಗಳನ್ನು ಕೊಡದೇ ಇರೋದಕ್ಕೆ ಏನು ಕಾರಣ? ವಿಡಿಯೋಗಳ ಬಗ್ಗೆ ಹೇಳ್ತಾರೆ, CDಗಳ ಬಗ್ಗೆ ಹೇಳ್ತಾರೆ, ಆಡಿಯೋಗಳ ಬಗ್ಗೆ ಹೇಳ್ತಾರೆ, ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾರೆ, ನಕಲಿ ಸಹಿಗಳ ಬಗ್ಗೆ ಮಾತನಾಡ್ತಾರೆ, ಫೋರ್ಜರಿ ಬಗ್ಗೆ ಮಾತಾಡ್ತಾರೆ, ಮೋಸ, ವಂಚನೆ, ದ್ರೋಹದ ಬಗ್ಗೆ ಮಾತಾಡ್ತಾರೆ. ಒಂದಕ್ಕಾದರೂ ಎಲ್ಲಾದರೂ ಯತ್ನಾಳ್ ದಾಖಲೆ ಕೊಟ್ರ? ಒಂದಕ್ಕಾದರೂ ಏನಾದರೂ ಸಾಕ್ಷಿ ಕೊಟ್ರ? ಯಡಿಯೂರಪ್ಪನವರ ವಿರುದ್ಧ ಯತ್ನಾಳ್ ಅಷ್ಟು ಲಾಜಿಕಲ್ಲಿ ಹೋರಾಟ ಮಾಡೋ ಥರ ಇದ್ದಿದ್ರೆ ಯಾಕೆ ಒಂದೂ ದಾಖಲೆಗಳನ್ನು ಬಿಡುಗಡೆ ಮಾಡದೆ ಅದು ಸುಮ್ಮನೆ ಗಾಳಿಲಿ ಗುಂಡು ಹೊಡ್ಕೊಂಡು ಹೋಗ್ತಿದ್ರು? ಹಾಗಾದರೆ ಯತ್ನಾಳಿಗೆ ಮಾತನಾಡೋದು ಒಂದು ಚಟಾನ? ಸುಮ್ಮನೆ ಆರೋಪ ಮಾಡ್ತಾರ? ನಿಜವಾಗಿಯೂ ಯತ್ನಾಳ್ ಆರೋಪದಲ್ಲಿ ಹುರುಳಿಲ್ವಾ? ಯತ್ನಾಳ್ ಮಾತಾಡೋದ್ರಲ್ಲಿ ಸತ್ಯ ಏನಾದರೂ ಇದೆಯಾ? ಸತ್ಯ ಇದ್ದರೆ ಅದಕ್ಕೆ ಪೂರಕವಾದ ಸಾಕ್ಷಿಗಳು ಯಾಕೆ ಸಿಗ್ತಾ ಇಲ್ಲ? ಈ ಎಲ್ಲ ಅಂಶಗಳ ಬಗ್ಗೆ ಗಮನಿಸಿದಾಗ ಮತ್ತೆ ಬರೋದೇನೆಂದರೆ ಇಲ್ಲಿ ರಾಜಕೀಯ ಹಪಹಪಿತನ, ರಾಜಕೀಯ ಹತಾಶೆ, ಮತ್ತೊಂದೇನೆಂದರೆ ತನ್ನ ಸ್ವಂತ ಲಾಭಕ್ಕೆ, ತನಗಾಗಿರುವ ಅವಮಾನಕ್ಕೆ ಸೇಡು ತೀರಿಸ್ಕೊಳ್ಳೋದಂತ. ಅದು ಯಾರ್ಯಾರಿಗಾಗಿದೆ? ರಮೇಶ್ ಜಾರಕಿಹೊಳಿ CD ವಿಚಾರದಲ್ಲಿ ನಾನು ಆವಾಗಲೇ ಹೇಳಿರೋ ಹಾಗೆ, ಅರವಿಂದ್ ಲಿಂಬಾವಳಿದು ಮತ್ತೊಂದು ಕ್ಯಾರೆಕ್ಟರ್. ಅರವಿಂದ್ ಲಿಂಬಾವಳಿಯ ರಾದ್ಧಾಂತಗಳನ್ನು, ಲೀಲೆಗಳನ್ನು ಇಡೀ ರಾಜ್ಯದ ಜನ, ದೇಶದ ಜನ ನೋಡಿದರೂ ಕೂಡ ಯಡಿಯೂರಪ್ಪನವರ ವಿರುದ್ಧ ಏನು ಬೇಕಾದರೂ ಮಾಡಲಿಕ್ಕೆ ಹೊರಟರು ಅರವಿಂದ್ ಲಿಂಬಾವಳಿ.
Arvind ಲಿಂಬಾವಳಿಗೆ 2023ರ ಚುನಾವಣೆಯಲ್ಲಿ ಸ್ವತಃ ಟಿಕೆಟ್ ತಗೊಳ್ಳೋಕ್ಕಾಗಿರಲಿಲ್ಲ. ಯಾಕೆ ಟಿಕೆಟ್ ಸಿಕ್ಕಿಲ್ಲ ಅವರಿಗೆ? ಟಿಕೆಟನ್ನು ಯಾಕೆ ನಿರಾಕರಿಸಲಾಯಿತು? ಕಾರಣ ಏನಿತ್ತು? ಆ ಕಾರಣವನ್ನು ಮುಚ್ಚಿಡಲಿಕ್ಕೆ ಅರವಿಂದ್ ಲಿಂಬಾವಳಿ ಮಾಡಿರೋ ತಂತ್ರಗಳೇನೇನು? ಕಾನೂನನ್ನು ಯಾವ ರೀತಿ ದುರ್ಬಳಕೆ ಮಾಡಿಕೊಂಡ್ರು? ಈ ಕ್ಷಣಕ್ಕೂ ಕೂಡ ಅರವಿಂದ್ ಲಿಂಬಾವಳಿ ಅವರ ನಡುಗೆ ತಂತಿಯ ಮೇಲಿನ ನಡುಗೆ, ಬೆಂಕಿಯ ಮೇಲಿನ ನಡುಗೆ ಅನ್ನೋ ಥರ ಇದೆ. ಇಂತಹ ಸಂದರ್ಭದಲ್ಲಿ ಯಡಿಯೂರಪ್ಪನವರ ವಿರುದ್ಧ ಹೋಗಿರೋದು ಒಂದಾದರೂ ದಾಖಲೆಗಳನ್ನು ಕೊಡ್ಬೋದಿತ್ತು. ಅವರ ತಂಡದ, ಯತ್ನಾಳ್ ತಂಡದ ಒಬ್ಬ ಸದಸ್ಯರು ಕೂಡ ಒಂದೇ ಒಂದು ದಾಖಲೆಯನ್ನು ಕೊಡಲಿಕ್ಕಾಗಿಲ್ಲ. ಯಡಿಯೂರಪ್ಪನವರ ವಿರುದ್ಧದ, ವಿಜಯೇಂದ್ರ ಅವರ ವಿರುದ್ಧ ಒಂದೇ ಒಂದು ದಾಖಲೆಯನ್ನು ಯತ್ನಾಳ್ ಟೀಮಿಗೆ ಕೊಡಲಿಕ್ಕೆ ಆಗಿಲ್ಲ. ಹೀಗಿದ್ದಾಗ ಯಾವ ನೈತಿಕತೆಯ ಆಧಾರದ ಮೇಲೆ ಇವರು ಯಡಿಯೂರಪ್ಪನವರ ವಿರುದ್ಧ ಮಾತನಾಡ್ತಾರೆ? ಬಾಯಿಗೆ ಬಂದ ಹಾಗೆ ಮಾತನಾಡ್ತಾರೆ, ಅಗೌರವವಾಗಿ ಮಾತನಾಡ್ತಾರೆ. ಮತ್ತೊಬ್ಬರು ಈ ತಂಡದಲ್ಲಿದ್ದವರು NR Santosh. NR Santosh ಯಡಿಯೂರಪ್ಪನವರು PA ಆಗಿದ್ದವರು. ತಮ್ಮ PA ಆಗಿದ್ದವನು ತಮ್ಮ ವಿರುದ್ಧ ಈ ರೀತಿ ಸೆಡೆದು ನಿಲ್ತಾರಂತ ಯಡಿಯೂರಪ್ಪನವರು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಇಂತಹ ಸಂತೋಷ್ ಕೂಡ ಇವ್ರ ಜೊತೆಗೆ ಸೇರ್ತಾರೆ. ಜೊತೆಗೆ GM Siddeshwar ದಾವಣಗೆರೆಯಲ್ಲಿ ತಮ್ಮ ಶ್ರೀಮತಿಯವರು ಸೋಲಿಕ್ಕೆ ಯಡಿಯೂರಪ್ಪನವರು ಕಾರಣ ಅನ್ನುವ ಕಾರಣದಿಂದ ರೇಣುಕಾಚಾರ್ಯ ಅವರಿಗೆ ಪರೋಕ್ಷವಾಗಿ ವಿಜಯೇಂದ್ರ ಯಡಿಯೂರಪ್ಪನವರು ಕೊಟ್ಟಿರೋ ಸೂಚನೆ, ಅದರಿಂದ ಹಿಂಗಾಯಿತು ಅನ್ನುವಂಥದ್ದು. ಈ ಎಲ್ಲದರ ಹತಾಶೆ ಒಂದು ಕಡೆ ಸೇರಿ ಅದು ಯತ್ನಾಳ್ ಅವರ ಬಾಯಿಂದ ಹೊರಗೆ ಬಂದು ಯತ್ನಾಳ್ ಅವರು ಇಲ್ಲಿ ಕೆಟ್ಟವರಾದರು. ಯತ್ನಾಳ್ ಅವರ ನಿರೀಕ್ಷೆ ಏನಿತ್ತು ಅಂದರೆ, ಅವರನ್ನು BJP ಉಚ್ಚಾಟನೆ ಮಾಡಿದ ಮಾರನೇ ದಿನನೇ ಅವರ ತಂಡದಲ್ಲಿದ್ದ ಎಲ್ಲರೂ BJPಗೆ ರಾಜೀನಾಮೆ ಕೊಡ್ತಾರೆ, ಅವಾಗ ಅವ್ರಿಗೆ ಶಕ್ತಿ ಬರುತ್ತೆ ಯತ್ನಾಳ್ ಅವ್ರಿಗೆ ಅನ್ನೋ ಥರ ಇತ್ತು. ಯಾವ ರೀತಿ ತಿರುಗಿ ಬಿದ್ದರು, ಯಾವ ರೀತಿ ಉಲ್ಟಾ ಹೊಡೆದ್ರು ಇವರು. ಯತ್ನಾಳ್ ಅವ್ರನ್ನೇ ನಾವು ವಾಪಸ್ BJP ಕರ್ಕೊಂಬರ್ತೀವಿ, ನಾವು ಯಾರು ಯತ್ನಾಳ್ ಅವ್ರ ಜೊತೆಗೆ ಹೋಗಲ್ಲ ಅಂತ ಓಪನ್ ಪ್ರೆಸ್ ಮೀಟ್ ಮಾಡಿ ಹೇಳಿದರು. ಇವರು ಯತ್ನಾಳ್ ಅವರಿಗೆ ಪ್ರೊವೋಕ್ ಮಾಡಿ ಯತ್ನಾಳ್ ಅವರ ಕಿವಿಯನ್ನು ಏನು ತುಂಬಿ ಯತ್ನಾಳ್ ಅವರಿಗೆ ಹೇಳಬಾರ್ದನ್ನು ಹೇಳಿ ಯತ್ನಾಳ್ ಅವರ ಬಾಯಲ್ಲಿ ಮಾತನಾಡಿಸಿ ಈಗ ಉಲ್ಟಾ ಹೊಡೆದ್ರು ಯತ್ನಾಳ್ ಟೀಮ್ನ. ಹೀಗಾಗಿ ಈಗ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿಗೆ ಸರಿ ಇಲ್ಲ ಅನ್ನೋದು. ರಮೇಶ್ ಜಾರಕಿಹೊಳಿ ಅವರು ಫೋನ್ ಮಾಡಿದರೆ ಯತ್ನಾಳ್ ಈಗ ರಿಸೀವ್ ಮಾಡ್ತಾ ಇಲ್ಲ. ಯಾಕಂದರೆ ರಮೇಶ್ ಜಾರಕಿಹೊಳಿ ಮಾತನ್ನು ಕೇಳಿ ಯತ್ನಾಳ್ ಹಾಳಾದರು, BJಪಿಯಿಂದ ಹೊರದಬ್ಬಲ್ಪಟ್ಟರು, BJಪಿಯಲ್ಲಿ ಹೆಸರನ್ನು ಹಾಳು ಮಾಡಿಕೊಂಡ್ರು, ಕಾರ್ಯಕರ್ತರ ಮನಸ್ಸಿಗೆ ನೋವನ್ನು ಉಂಟು ಮಾಡಿದರು, BJಪಿಯ ಸಂಘಟನೆಗೆ ತೊಂದರೆ ಕೊಟ್ಟರು ಅನ್ನುವಂಥ ಮಾತುಗಳು. ಈಗ ತನ್ನ CD ವಿಚಾರವನ್ನು ಮುಂದಿಟ್ಟುಕೊಂಡು ಯಡಿಯೂರಪ್ಪನವರ ಕುಟುಂಬದ ವಿರುದ್ಧ ಹೋರಾಟ ಪ್ರಾರಂಭ ಮಾಡಿದ್ದಂತಹ ರಮೇಶ್ ಜಾರಕಿಹೊಳಿ ಅವರ ಮಾತನ್ನು ಕೇಳಿ ಯತ್ನಾಳ್ ಹೀಗೆ ಮಾಡಿದರು ಅನ್ನುವಂಥ ಮಾತುಗಳು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದ್ದಾವೆ. ಇನ್ನಾದರೂ ಕೂಡ ಯತ್ನಾಳ್ ಈ ಬಗ್ಗೆ ಯೋಚನೆ ಮಾಡಿ ಮುಂದೆ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ತಾರ, ಸರಿಯಾದ ದಿಕ್ಕಿನಲ್ಲಿ ನಡೀತಾರ, ಪ್ರಮುಖವಾಗಿ ಸರಿಯಾದ ಮಾತುಗಳನ್ನು ಆಡ್ತಾರ, ಕಾದು ನೋಡಬೇಕು.